ನೋಡಿ ಫ್ರೆಂಡ್ಸ್, ಸುರೆಗೊಂಡನಕೋಪ savalanga ಹತ್ತಿರ ಇರುವ ಸೇವಾಲಾಲ್ ಜನ್ಮಸ್ಥಾನ ಜನ್ಮಸ್ಥಳ. ಮೊದಲಿಗೆ ವಿಘ್ನೇಶ್ವರ ಸ್ವಾಮಿಗೆ ವಂದನೆಗಳು, ನಮಸ್ಕಾರಗಳು. ಆಮೇಲೆ ಈಶ್ವರ ನೋಡಿ ವೀಣೆಯನ್ನು ನುಡಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊಳ್ತಾ, ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ತಾ, ಹಾಗೆ ಸಪ್ತಮಾತೆಯರು ಮೊದಲನೇಯಾಗಿ ಮೊದಲನೆಯವರು, ಇವರು ಎರಡನೆಯವರು. ನೋಡೋಕ್ಕೆ ಒಂದು ಖುಷಿಯಾಗುತ್ತೆ ತಾಯಂದಿರಿಗೆ ಸಪ್ತಮಾತೆಯರು. ನೋಡಿ ನೋಡಿ ವರಾಹ ರೂಪದಲ್ಲಿರುವ ಮಾತೆ ಎಲ್ಲ ರೂಪದಲ್ಲೂ ಚೆನ್ನಾಗಿ ಈ ಥರ ಮಾಡಿದಂಥ ಈ ಸಂಸ್ಥೆಗೆ ತುಂಬ ಹೃದಯದಿಂದ ವಂದನೆಗಳು. ಇನ್ನು ಬ್ರಹ್ಮ ರೂಪದಲ್ಲಿರುವ ತಾಯಿ ನೋಡೋಕ್ಕೆ ಖುಷಿಯಾಗುತ್ತೆ. ಕೆಳಗಡೆ ನೋಡಿ ಬಾತ್ಕೋಳಿ, ಸಿಂಹ ಅವರವರು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಲೂ ಇದೆ ಸಪ್ತಮಾತೆಯರ ಕೊಳ ಅಂತೇಳಿ. ನೋಡಿ ಮೆಟ್ಟಿಲುಗಳಿವೆ. ಚಾಮುಂಡೇಶ್ವರಿ ರೂಪದಲ್ಲಿ ಹೆಸರೆಲ್ಲ ಇದೆ. ಮಂಗಳ ಭವಾನಿ ಬ್ರಾಹ್ಮಣಿ, ದುರ್ಗಾ ಭವಾನಿ, ಶಿವ. ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡಿ ಸ್ಕೂಲ್ ಮಕ್ಕಳು ಎಷ್ಟು ಜನ ಬಂದಿದ್ದಾರೆ, ತುಂಬ ಮಕ್ಕಳು ಬಂದಿದ್ದಾರೆ. ನೋಡಿ ಅದೇ ದೇವಸ್ಥಾನ, ಸೇವಾಲಾಲ್ ದೇವಸ್ಥಾನ. ಸೇವಾಲಾಲ್ ಬಂದಿದ್ದೀವಿ, ಶಿವಮೊಗ್ಗದಿಂದ ಬಂದಿದ್ದೀವಿ ನಾವು. ಬೆಂಗಳೂರಿಂದನೂ ಬರ್ಬೋದು, ತುಮಕೂರಿಂದನೂ ಬರ್ಬೋದು ನೋಡಲಿಕ್ಕೆ. ನೋಡಿರೋರು ನಿಮ್ಮ ಕಮೆಂಟ್ಸನ್ನು ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ನೋಡಿ ಬುದ್ಧ ಸ್ವಾಮಿಗಳು, ಬುದ್ಧ ಅಂತಾರ, ಬುದ್ಧ ಅಲ್ಲ ಸೇವಾಲಾಲ್ ಇವರು, ಸೇವಾಲಾಲ್ ಅನಿಸುತ್ತೆ. ಹೌದು, ತುಂಬ ಚೆನ್ನಾಗಿ ಮಾಡಿದೆ. ಹೌದು ನೋಡಿ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿಂದಲೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ರಾಕೆಟ್ ಹೋಯ್ತು ಈಗ, ಜಸ್ಟ್ ಒಂದು ರಾಕೆಟ್ ಹೋಯ್ತು ಮೇಲೆ. ಹಾಂ, ಅದು ಹೋಗಿದ್ದು ಹೊಗೆ ಈಗ ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಬಂದು ಭೇಟಿ ಮಾಡಿ. ಸುರೆಗೊಂಡನಕೋಪ, ಸ savalanga, Nyamathi taluk, Davanagere ಜಿಲ್ಲೆ. ಉದ್ಘಾಟನಾ ಸಮಾರಂಭ ನೋಡಿ. ಉದ್ಘಾಟ ಉದ್ಘಾಟನಾ ಸಮಾರಂಭದಲ್ಲಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಹತ್ತೊಂಬತ್ತು ಉದ್ಘಾಟನೆ. ಶ್ರೀ ಪ್ರಿಯಾಂಕ ಖರ್ಗೆ ಅವರು ಬಂದಿದ್ದಾರೆ. ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷರು, ಸಂತ ಸೇವಾಲಾಲ್ ಕ್ಷೇತ್ರ ಅಭಿವೃದ್ಧಿ ಮತ್ತು ನಿರ್ವಹಣಾ ಪ್ರತಿಷ್ಠಾನ. ಅಧ್ಯಕ್ಷತೆ ಎಂ ಪಿ ರೇಣುಕಾಚಾರ್ಯರು ವಹಿಸಿ ವಹಿಸಿರುತ್ತಾರೆ. ಉಪಸ್ಥಿತಿ ಪರಮೇಶ್ವರ್ ನಾಯಕ್, ಮುಖ್ಯ ಅತಿಥಿಗಳು ಜೆ ಎಂ ಸಿದ್ದೇಶ್ವರ್, ಹಾಗೆ ದಾವಣಗೆರೆ ಲೋಕಸಭಾ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ. ರುದ್ರಪ್ಪ ಎಂ ಲಮಾಣಿ, ಮಾನ್ಯ ಮಾಜಿ ಸಚಿವರು ಹಾಗೂ ನೋಡಿ ತುಂಬ ಜನ ಬಂದಿದ್ದಾರೆ. ಇವರೇ ನೋಡಿ ನಮ್ಮ ಲಕ್ಷ್ಯ ಸ್ಕೂಲ್ ಬಸ್ ಫ್ರೀ ಸ್ಕೂಲ್ನ ಡ್ರೈವರು ಪವನ್ ಅಂತೇಳಿ. ನೋಡ್ಕೊಳ್ಳಿ ಒಂದ್ಸತಿ ಎಲ್ಲರೂ ಸಿಕ್ಕರೆ.
ಹಾಯ್ ಮಾಡಿ.
ಪಿ ಟಿ ಸರ್ ನೋಡಿ, ನಮ್ಮ ಲಕ್ಷ್ಯ ಸ್ಕೂಲಿನ P T master Ajay sir ಅಂತೇಳಿ ಒಂದ್ಸತಿ ನೋಡ್ಕೊಂಬಿಡಿ.
ಯಾರು
ಸರ್, ಏನನ್ಸ್ತು ಇಲ್ಲಿ ಬಂದಿದ್ದು ಈ ಜಾಗ
ಏನನ್ಸುತ್ತೆ ನಮಗೆಲ್ಲ ಕಪಲ್ ಬಂದರೆ ಚಂದ,
ಹೇಳಿ? ಕಾಪಾಡಿರಲಿ ಹೇಳಿ ಸರ್, ಯೂಟ್ಯೂಬಿಗೆ ಹಾಕ್ತಿದ್ದೀವಿ, ಯೂಟ್ಯೂಬರ್ ನಾವು.
ಕಪಲ್ಸ್ ಬರ್ಬೇಕು ನಾವು. ಹೌದಾ?
ಅನುಭವಗಳು ಹೇಳಿ ಎಲ್ಲಿದ್ದು.
ತುಂಬ ಚೆನ್ನಾಗಿ ಅನಿಸ್ತು ಸರ್, ಭಾಳ ಕಾಮಾಗಿದೆ, ಆರಾಮಾಗಿ ಬರ್ಬೋದು, ಫ್ಯಾಮಿಲಿ ಮಕ್ಕಳೆಲ್ಲ ಕರ್ಕೊಂಡು ಬರ್ಬೋದು ಇಲ್ಲಿಗೆ.
ನೀವು ಯಾವ ಊರಿಂದ ಬಂದಿರಾ ಸರ್?
ನಾವು ಶಿವಮೊಗ್ಗದಿಂದ ಬಂದಿರೋದು, ಲಕ್ಷ್ಯ ಸ್ಕೂಲ್ ನಮ್ಮದು.
ಶಿವಮೊಗ್ಗದಿಂದ, ಲಕ್ಷ್ಯ ಸ್ಕೂಲು.
ಮಕ್ಕಳು ಕರ್ಕೊಂಡು ಬಂದಿದ್ದೀವಿ.
ಒಳ್ಳೆಯ ಸರ್, ತುಂಬ.
ಭಾಳ ಚೆನ್ನಾಗಿ ಊಟನೂ ಇರುತ್ತೆ ಇಲ್ಲಿ, ಭಾಳ ಚೆನ್ನಾಗಿ ಕ್ಲೀನೆಲ್ಲ ಶುದ್ಧವಾಗಿ ಇದೆ, ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ ಹಾಂ
Okay, thank you.
ಎಲ್ಲ ಹೋಗ್ತಾರೆ ನೋಡಿ. ಲಕ್ಷ್ಯ ಸ್ಕೂಲ್ ಬಸ್ ಅಂತೆ ಅಲ್ಲ, ಲಕ್ಷ್ಯ ಸ್ಕೂಲ್ನವರು ಶಿವಮೊಗ್ಗದಿಂದ ಬಂದಿದ್ದಾರೆ.
ನಮ್ದೆಲ್ಲ ಆಂಕರಿಂಗ್ ತಗೊಂಡ್ರು, ನಮ್ದು ಲೀಲಾನ, ನಮ್ದು ಉದಯ್ ಸರ್ದು.
ಇವ್ರು ಯಾರು ಅಂತ ಗೊತ್ತಾಗಿಲ್ಲಲ್ಲ, ನೀವೆಲ್ಲಿಂದ ಬಂದಿರಮ್ಮ?
ಶಿವಮೊಗ್ಗ.
ಶಿವಮೊಗ್ಗದಿಂದ ಬಂದಿರಾ? ನೀವು ಲಕ್ಷ್ಯ ಸ್ಕೂಲ್ನವರಾ? ಅಲ್ಲೇ ಕೆಲಸ ಮಾಡ್ತೀರಾ?
ಆಯಾ ಕೆಲಸ ಸರ್, ಆಯಾ ಕೆಲಸ.
ನಾವು ಟೀಚರ್ ಅಂತ ಕೇಳಿದ್ವಲ್ಲ.
ಸ್ವಲ್ಪ ಇದೆಲ್ಲ ಕಲ್ಸು ಸ್ವಲ್ಪ ನಿಮಗೆ.
ಹಾಂ ನೋಡಿ, ಸಣ್ಣ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಿದ್ದಾರೆ.
ಹಾ, ಆಡಿ ನೀವು.
ನಂಬರ್ ತೊಂಬತ್ತು ಅನ್ನೋರು ಭಾಳ ಇಷ್ಟಪಟ್ಟು ಸಿಕ್ಸ್ ಹೊಡಿತಾರೆ ಈಗ. ನಂಬರ್ ಸಿಕ್ಸ್ ಅನ್ನೋರು ತಲೆ ಮೇಲೆ ಕೈ ಇಟ್ಕೊಂಡ್ರೆ ಸಿಕ್ಸ್ ಹೋಯ್ತಲ್ಲ ಅದಕ್ಕೆ. ಕೀಪರ್ ಚೆನ್ನಾಗಿ ನಿಂತ್ಕೊಂಡಿದ್ದಾರೆ. ಅಂಪೈರ್ ನೋಡಿ ಇಲ್ಲಿ ಸೈಡಿಗೆ ಜೋಬಲ್ ಕೈ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಸಪ್ತಮಾತೆಯರ ಕೊಳವನ್ನು ನೋಡ್ಕೊಂಡು ಬಂದ್ವಿ ಈಗ. ಈಗ ಆ ಕಡೆ ಹೋಗ್ಲಿಕ್ಕೆ ಇಲ್ಲಿ ನೋಡಿ, ಇಲ್ಲೊಂದು ಮೂರು ಜನ ನಿಂತ್ಕೊಂಡಿದ್ದಾರೆ ಕೊಡ ಹೊತ್ಕೊಂಡು. ಸೇವಲ್ಲವರು ಕುತ್ಕೊಂಡಿದ್ದಾರೆ ಮೇಲೆ ದ್ವಾರ ಬಾಗಿಲು.
ಅಣ್ಣ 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 ತೆಗಿ ಬೇಗ ತೆಗಿ, ಹೋಗ್ತೀವಲ್ಲ ಸ್ವರ್ಗ. ತೆಗಿ ಬೇಗ.
ಶ್ರೀ ಕ್ಷೇತ್ರ ವೀಕ್ಷಣೆಗೆ ಒಬ್ಬರಿಗೆ ಇಪ್ಪತ್ತು ರೂಪಾಯಿ. ಬೋಕಟ್ಟೆ ತೊಟ್ಟಿಲು ಸನ್ನಿವೇಶ ಬೋಧನಕಟ್ಟೆ ಮತ್ತು ಸಪ್ತ ಮಾ ಮಾತೃಕೆಯರ ಪವಿತ್ರ ಕೊಳ ಪವಿತ್ರ ಕೊಳದ ಶುಲ್ಕ ಹೊರತುಪಡಿಸಿ. ಬಂದರೆ ಈ ಗಾಡೀಲಿ ಟ್ವೆಂಟಿ ರುಪೀಸ್ ಕೊಟ್ಟು ಪೇ ಮಾಡಿ ಇಡೀ ಕ್ಷೇತ್ರವನ್ನು ವೀಕ್ಷಣೆ ಮಾಡಬಹುದು. ನೀವು ಈ ಗಾಡಿ ನೋಡಿ, ಬಸವಣ್ಣ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಿಡ ಮರ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಈ ವಿಡಿಯೋ ನೋಡಿರೋರು ನೀವು ಒಂದು ಸತಿ ಭೇಟಿ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿದೆ ನೋಡ್ಬೋದು. ಪಂಚಾಯಿತಿ ಕಟ್ಟೆ, ಹಳ್ಳಿ ಮನೆ, ಕುರಿ ಮೇಕೆ, ಸೇವಾಲಾಲ್ ಜನಾಂಗದವರು, ಲಂಬಾಣಿ ಜನಾಂಗದವರು. ನೋಡಿ ಪಂಚಾಯಿತಿ ಕಟ್ಟೆ.
ನೋಡಿ ಮಕ್ಕಳೆಲ್ಲ ಬಂದಿದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ ಅಂತಿದ್ರು ಸ್ಕೂಲ್ ಮಕ್ಕಳು.
ನಮಸ್ಕಾರ ಅಂಕಲ್, ನನಗಿಡೀರಿ. ನಮಸ್ಕಾರ, ಈಗ ನಾವು ಟೂರಿಗೆ ಬಂದಿರೋದು, ಎಲ್ಲ ತೋರಿಸ್ತೀವಿ ಆಯ್ತಾ?
ಹಾಂ, ಎಲ್ಲ ತೋರಿಸ್ತೀರಾ? ಇದೆಲ್ಲ ತೋರಿಸ್ತೀರಾ? ಅದು ಕೈ ಕೈ ಅದು. ಹಾಂ, ನೀನು ಚೆನ್ನಾಗಿತ್ತು ನೋಡ್ದಾ? ನಿನಗಿಷ್ಟ ಆಯ್ತಾ? ಏನು ಇಷ್ಟ ಆಯಿತು?
ನನಗೆ ಇದಿಷ್ಟ ಆಯ್ತು ಅದದು.
ಹೌದಾ?
ರಾಮಜ್ಜಿ ಮೈಲಾರಣ್ಣ.
ಇವರೆಲ್ಲ ಯಾರು ಅಂತ ಗೊತ್ತಾಗ್ತಿಲ್ಲ.
ಅಯ್ಯೋ
ಹಾಂ, ರಶ್ಮಿಕಾ ಮಾತಾಡ್ತೀಯಾ?
ಹಾಯ್ ಅಲ್ಲಿ, ಹಾಯ್ ಅಲ್ಲಿ, ಅಲ್ಲಿ
ಏ, ನಿಮ್ಮ ಭಾಷೆಲಿ ಮಾತಾಡು, ಅವ್ರ ಭಾಷೆಲಿ. ಹಾಂ, ಹಂಗಲ್ಲ. ಓಯ್, ಇದು ಏನು?
ಟೈಗರ್,
ಟೈಗರ್ ಕನ್ನಡದಲ್ಲಿ ಇಲಿ, ಹುಲಿ, ಇಲಿ ಅಲ್ಲ ಹುಲಿ, ಇಲಿ ಅಲ್ಲ ಹುಲಿ.
ಹುಲಿ,
ಹಾ, ಹುಲಿ. ಇವರು ಸಿಂಹ ಅಂತೇಳಿ,
ನಾವೇ ಸಿಂಹ.
ಕಾಡಿನ ರಾಜ. ಯಾವ ಸರ್?
ಬಿಡಿ ಸರ್.
ನೋಡಿ ಪಂಚಾಯತಿಯಲ್ಲಿ ಶೇವಿಂಗ್
ಏ ಪಿ ಟಿ ಓದ್ತಾ ಇದಾರೆ, ನಡೀರಿ.
ನಡೀರಿ ನಡೀರಿ ನಡೀರಿ.
ನೋಡಿ, ಫೋಟೋ ತಗೊಂತೀರಲ್ಲ ಪಂಚಾಯತಿ ಗಡ್ಡೆ ಒಳಗೆ ಫೋಟೋ ತಗೊಂತೀರ, ಎಲ್ಲ ಫೋಸ್ ಕೊಡ್ತಾರೆ.
ಆಮೇಲೆ ಬರೋಣ ನಾವೆಲ್ಲ.
ಅದೇನೋ ಫೋಟೋ ಶೂಟ್ ಅಂತೆ. ಅಲ್ಲಿ ಶೇವಿಂಗ್ ಮಾಡ್ತಾರಲ್ಲ, ಸೇಮ್ ಅವ್ರಂಗೆ ತಗೊಂತಾರೆ ಇವರು.
ಹಾ ಹೌದು ಹೌದು.
ಅಂಕಲ್, ಇದೆಲ್ಲ ತೋರಿಸ್ತೀರಾ ಚೂರು?
ನೋಡಿ, ಹಸು ಇದೆ, ನವಿಲಿದೆ.
ಇದು ಹಸುವಂತೆ, ಯಾವ್ದೋ ಹಸುವಂತೆ.
ಹ್ಞೂ
ದಿಂಗ ನಾಗರಾಜ್ನವ್ರೆಲ್ಲರೂ ಇದು ಇದ್ದಾರೆ.
ನೋಡಿ, ಎರಡಕ್ಕೂ ಕಾಳಗ ಸ್ಟಾರ್ಟ್ ಆಗಿದೆ,
ಕಾಣದಷ್ಟಾಗಿದೆ.
ಕಾಳದಷ್ಟಾಗಿದೆ.
ಅಲ್ಲಿ ನೋಡಿ,
ನೋಡಿ, ಇಲ್ಲಿ ಸೂಜಿ ದಾರ ತಗೊಂಡು ಹೊಲಿತಿದ್ದಾರೆ. ಅವರ ಬಟ್ಟೆ ಉಡುಪನ್ನು ಅವರೇ ತಯಾರಿಸುತ್ತಿದ್ದಾರೆ. ಇದು ಮೇಕೆ ಅಂತೇಳಿ, ಗಂಡು ಮೇಕೆ ಅಲ್ಲ ಹೆಣ್ಣು ಮೇಕೆ. ನೋಡಿ, ಹೆಣ್ಣು ಮೇಕೆ.
ಅಂಕಲ್ ಇಲ್ಲಿಂದ ಫೋಟೋ ತಗೊಳ್ಳಿ.
ನೋಡಿ, ಇಲ್ಲಿನ ಉಪಾಧ್ಯಕ್ಷರು ಇವರೇ, ಸಚಿವ ಸ್ಥಾನ ಇವರೇ ಕೊಟ್ಟಿರೋದು. ಇಲ್ಲಿ ಇಲ್ಲಿ ಉಸ್ತುವಾರಿ ಇವರೆಲ್ಲ ಬಂದವರಿಗೆಲ್ಲ ಊಟ ವ್ಯವಸ್ಥೆ ಇವರೇ ಮಾಡ್ತಿರೋದು ಇಲ್ಲಿ. ಇವರು ಸೆಕ್ಯೂರಿಟಿ, ಈ ಜಾಗದ ಸೆಕ್ಯೂರಿಟಿ. ಇವರು ಸಣ್ಣ ಮಕ್ಕಳು ಶಿವಮೊಗ್ಗದಿಂದ ಬಂದಿದ್ದಾರೆ. ಯಾವ ಊರಿಂದ ಬಂದೀರಾ?
ರಾಮನಗರ.
ರಾಮಿನಗರ,
ರಾಮನಗರ.
ರಾಮನಗರ. ಎಲ್ಲಿ ಬರ್ತದ?
ಹಾರ್ನಳ್ಳಿ.
ಆರ್ನಳ್ಳಿ, ಶಿವಮೊಗ್ಗ ಡಿಸ್ಟಿಕಾ? ಇಲ್ಲಿ ಇಷ್ಟ ಆಯ್ತಾ ನಿಮಗೆ ಈ ಜಾಗ ಎಲ್ಲ ನೋಡಿದ್ರಾ? ಏನು ಇಷ್ಟ ಆಯಿತು?
ಸ್ಟ್ಯಾಚು ಮೂರ್ತಿ.
ಸಚಿಮೂರ್ತಿ ಚೆನ್ನಾಗಿ ಇಷ್ಟ ಆಯ್ತಾ? ಭಕ್ತಿಯಿಂದ ಬೇಡ್ಕೊಂಡ್ರಾ? ಮತ್ತೆ ಇನ್ನೊಂದ್ಸತಿ ಯಾವಾಗ ಬರ್ತೀರಾ?
ಯಾವಾಗ ಟೈಮ್ ಸಿಗುತ್ತಾ?
ಹಾಂ, ಬರ್ತಾಯಿರ್ರಿ. ನೋಡಿ, ಇಲ್ಲಿ ಈ ಜಾಗ, ಈ ಸ್ಥಳವನ್ನು ನೋಡ್ಲಿಲ್ದರು ಮತ್ತೆ ಬಂದು ನೋಡಿ ಅಂತ ಹೇಳಿ.
ಓಕೆ, ಬಾಯ್ ಬಾಯ್. ಏನ್ ಮಾಡ್ತಾ ಇದ್ದೀರಾ? ಬನ್ನಿ, ಅಲ್ಲಿ ಕೂಗ್ತಿದ್ದಾರೆ. ಬೈಸ್ಕೊಳಕ್ ರೆಡಿ ಇದ್ರೆ ಬನ್ನಿ. ಸಂಸ್ಕೃತಿ.
ನಮಸ್ಕೃತಿ ಏನ ಅಂದ, ನಮಸ್ಕೃತಿ ಅಂದ. ಇವ್ರು ಯಾರು?
ತಾತ.
ತಾತ ಅಲ್ಲ, ಅದು ಹುಡುಗ, ಇದು ಅಜ್ಜಿ. ಅಜ್ಜಿ ಏ ಹಂಗೆಲ್ಲ ಉಗಿಬಾರ್ದು. ಹಾಂ ಹಾಂ ಕರೆಕ್ಟ್, ಅವ್ರಮ್ಮ.
ಅವರಮ್ಮ.
ಏನೋ ಮಾಡ್ತೀರಲ್ಲ, ಹುಟ್ಟಿದಿದ್ದಾರೆ.
ಅಜ್ಜಿ.
ಏ ಬನ್ರಿ ಎಲ್ಲ, ಏ come on go, come on all of you. ಹಂಗೆ.